ಪ್ರತಿ ಸಲ ನಡೆಯುವಂಥ ಚುನಾವಣೆ ಅಂತ ಎಲ್ಲರೂ ತಿಳ್ಕೊಳ್ತಾ ಇದ್ವಿ ನಾವು. ಆದರೆ ಈ ಚುನಾವಣೆ ತನ್ನದೇ ಆದಂಥ ಒಂದು ಬೇರೆ ಆದಂಥ ಬಹಳ ಮಹತ್ವದ ಒಂದು ವಿಷಯದ ಗಂಭೀರತೆಯನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ನಾವು ಚುನಾವಣೆಗಳನ್ನು ವಿಶ್ಲೇಷಣೆ ಮಾಡಿದಾಗ ಪ್ರತಿ ಸಲವೂ ಚುನಾವಣೆಗಳು ಒಂದು ಇಶ್ಯೂ ಬೇಸ್ಡ್ ಮೇಲೆ ನಡೀತಾ ಇತ್ತು. ನಾವು ಡೆವಲಪ್ಮೆಂಟ್ ಮಾಡಿದ್ದಾರೆ, ಮಾಡ್ತಾರೋ ಅನ್ನೋದಕ್ಕಿಂತ ಹೆಚ್ಚಾಗಿ ಇಶ್ಯೂ ಬೇಸ್ಡ್ ಚುನಾವಣೆಗಳು ನಡೀತಾ ಇತ್ತು. ಈಗ ಕಳೆದ ಒಂದು 2-3 ಲೋಕಸಭಾ ಚುನಾವಣೆಗಳು ಸಹ ಇಶ್ಯೂ ಬೇಸ್ಡ್ ಮೇಲೆ ನಡೆದಿರುವಂಥದ್ದು. ಆದರೆ ಈ ಸಲದ ಚುನಾವಣೆ ನಮ್ಗೆ ಏನಪ್ಪ ಬಹಳ ಒಂದು ಒತ್ತನ್ನು ನಾವು ಕೊಟ್ಟು ಇವತ್ತು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಒಂದನೇದಾಗಿ ನಾವು ಸಂವಿಧಾನವನ್ನು ರಕ್ಷಣೆ ಮಾಡುವಂಥದ್ದು, ಎರಡನೇದಾಗಿ ನಾವು ಎಲ್ಲರೂ ಅಣ್ಣ ತಮ್ಮಂದಿನ ಥರ ಬದುಕೋದು. ಇದಕ್ಕೆ ನಮ್ಮ ಬದುಕನ್ನು ಕಟ್ಕೊಳ್ಳೋ ಜೊತೆಗೆ ಯಾವ ರೀತಿ ಬದುಕಬೇಕು ಅನ್ನೋದನ್ನ ಒಂದು ದೊಡ್ಡ ಪ್ರಶ್ನೆ ಆಗಿ ಹೋಗ್ಬಿಟ್ಟಿದೆ ನಮಗೆ. ತಮಗೆಲ್ಲ ಗೊತ್ತಿರ್ಬೋದು ಇಶ್ಯೂ ಬೇಸ್ಡ್ ಚುನಾವಣೆ ಯಾಕೆ. ನಾನು ಕಳೆದ 2 ಚುನಾವಣೆಗಳ ಬಗ್ಗೆ ಹೇಳ್ತೇನೆ. 2014ರಲ್ಲಿ ನಾನು ಅಭ್ಯರ್ಥಿ ಆಗಿದ್ದೆ. ಅವಾಗ ಯಾವ ಇಶ್ಯೂ ಬೇಸ್ಡ್ ಆಯಿತು ಅಂತ ಹೇಳಿದಾಗ, ಮನಮೋಹನ್ ಸಿಂಗ್ ಅವರು 10 ವರ್ಷಗಳ ಕಾಲ ಈ ದೇಶವನ್ನು ಆಳಿದರು. ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ದೇಶದ ಪರಿಸ್ಥಿತಿ ಯಾವ ರೀತಿ, ಅವರು ಬಂದ ಮೇಲೆ ಏನಾಯಿತು ಅಂತ ಹೇಳಿ. ಆದರೆ ಕೊನೆಗೆ ಏನಾಯಿತು, ಭ್ರಷ್ಟಾಚಾರದ ಅಪವಾದನೆಯನ್ನು ನಾವು ಹೊತ್ಕೊಂಡ್ವಿ. ಅದು ಕಲ್ಲಿದ್ದಲಿನ ಭ್ರಷ್ಟಾಚಾರ ಅಂತ ಹೇಳಿದ್ರು, 2G ಭ್ರಷ್ಟಾಚಾರ ಅಂತ ಹೇಳಿದ್ರು, ಎಲ್ಲಿ ತನಕ ಹೇಳಿದ್ರು ಭ್ರಷ್ಟಾಚಾರದ ಬಗ್ಗೆ ಅಪವಾದನೆ ಬಂತು ಅಂತ ಹೇಳಿದ್ರೆ, ಯಾರು ಬಾಬಾ ರಾಮದೇವ್ ಅವರು ಎಲ್ಲಿ ತನಕ ಹೋದ್ರು ಅಂತ ಹೇಳಿದ್ರೆ, 500 ದಶಲಕ್ಷ ಕೋಟಿ ಹಣವನ್ನ ಸ್ವಿಸ್ ಬ್ಯಾಂಕಲ್ಲಿ ಇಟ್ಟಿದ್ದಾರೆ. ಬಹುಶಃ ಅಷ್ಟು ಅಂತ ಹೇಳಿದ್ರೆ 6 ಟ್ರಿಲಿಯನ್ ಡಾಲರ್ಸ್ ಅಂತ ಅಂದ್ರೆ ನಮ್ಮ ದೇಶದ ಎಕಾನಮಿಗಿಂತ ಎಷ್ಟೋ ಜಾಸ್ತಿ ಎಕಾನಮಿ, ಅಷ್ಟು ಕರಪ್ಷನ್ ಮಾಡಿದ್ದಾರೆ. ಆ ಹಣವನ್ನು ನಮ್ಮ ಮೋದಿಯವರು ಬರ್ತಾರೆ, ಪ್ರಧಾನಮಂತ್ರಿಗಳು ಹಾಕ್ತಾರೆ, ಅದನ್ನು ತಂದು ಬಿಟ್ರೆ ಇಲ್ಲಿ ಚಿನ್ನದ ರಸ್ತೆಯನ್ನು ಮಾಡ್ಬೋದು, ಮೋದಿಯವರು ಹೇಳಿದ್ದು 15 ಲಕ್ಷ ಕೊಡ್ಬೋದು, ಏನೆಲ್ಲ ಹೇಳ್ಬಿಟ್ರು. ಜನ ನಂಬಿದ್ರು. 15 ಲಕ್ಷ ಅಕೌಂಟಿಗೆ ಬರುತ್ತೆ, ಈ ರಸ್ತೆ ಆಗುತ್ತೆ ಅಂದ್ರೆ ಯಾರು ನಂಬಲಿಕ್ಕಿಲ್ಲ. ಆಮೇಲೆ ಎಲ್ಲಿ ತನಕ ಅಂತ ಹೇಳಿದ್ರೆ ಪೆಟ್ರೋಲನ್ನು 20 ರೂಪಾಯಿಗೆ ಕೊಟ್ಟು ಬಿಡ್ತೀವಿ, ಗ್ಯಾಸ್ ಅವಾಗ 400 ರೂಪಾಯಿ ಇತ್ತು, ಅದನ್ನು 200 ರೂಪಾಯಿ ಕೊಟ್ಟು ಬಿಡ್ತೀವಿ, ಆಮೇಲೆ ಉದ್ಯೋಗ ಕೇಳಿದವರಿಗೆಲ್ಲ ಉದ್ಯೋಗ ಕೊಡ್ತೀವಿ, ಇನ್ನು ಹಲವಾರು ಭರವಸೆಗಳನ್ನು ಇಟ್ಬಿಟ್ರು. ಭ್ರಷ್ಟಾಚಾರ ಇಶ್ಯೂ ಇರ್ಬೋದು, ಬೆಲೆ ಏರಿಕೆ ಇಶ್ಯೂ ಇರ್ಬೋದು, ಆಮೇಲೆ $1 ಅವಾಗ 54 ರೂಪಾಯಿಯನ್ನ ಇತ್ತು, ಅದೇನು 1 ರೂಪಾಯಿಗೆ 1 ರೂಪಾಯಿಗೆ $4 ಬರುತ್ತೆ ಅನ್ನೋ ತನಕ ಒಬ್ರು ಪಾರ್ಲಿಮೆಂಟ್ ಸದಸ್ಯರು ಹೇಳೇ ಬಿಟ್ರು ಅದನ್ನ, 1 ರೂಪಾಯಿಗೆ ನಾವು $16 ಕೊಡ್ತೀವಿ ಅಂತ ಹೇಳಿ. ಜನ ನಂಬಿದ್ರು. ಯಾಕೆ ಅಂತ ಹೇಳಿದ್ರೆ, ಅಯ್ಯೋ 60 ವರ್ಷ ಈ ಸರ್ಕಾರವನ್ನು ನೋಡಿದ್ವಿ, ಬೆಲೆ ಏರಿಕೆ ಆಗಿದೆ, ಬೆಲೆ ಇಳಿದಿಲ್ಲ, ಗ್ಯಾಸ್ ಬೆಲೆ 400 ರೂಪಾಯಿ ಇದೆ, ಪೆಟ್ರೋಲ್ ಬೆಲೆ 50 ರೂಪಾಯಿ ಇದೆ ಅಂತ ಹೇಳಿದ್ದೇ ಹೇಳಿದ್ದು, ಭಾಷಣ ಬಿಗಿದಿದ್ದೇ ಬಿಗಿದಿದ್ದು. ಆ ಇಶ್ಯೂ ಬೇಸ್ಡಲ್ಲಿ ನಾವೆಲ್ಲ ಕೊಚ್ಚೆ ಹೋಗ್ಬಿಟ್ವಿ. ಬಹುಶಃ ನಾವು ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಿದೀವಿ, 15 ಲಕ್ಷ ಅಕೌಂಟಿಗೆ ಬರುತ್ತೆ ಒಂದು ಓಟಿಗೆ ಅಂತ ಹೇಳಿದಾಗ ಯಾರು ಯೋಚನೆ ಮಾಡಿರ್ಲಿಕ್ಕಿಲ್ಲ. ಈ ಇಶ್ಯೂ ಬೇಸ್ಡ್ ಮೇಲೆ ನಡೆದು ಅವರು ಹೇಳಿದ್ರು, 60 ವರ್ಷ ನೀವು ಕಾಂಗ್ರೆಸ್ಸಿಗೆ ಅಧಿಕಾರವನ್ನು ಕೊಟ್ಟಿದ್ದೀರಾ, ನಮಗೆ 60 ತಿಂಗಳು ಕೊಟ್ಟು ಬಿಡಿ, ನಾನು ಯಾರೆಲ್ಲ ಈ ಭ್ರಷ್ಟರಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಜೈಲಿಗೆ ಹಾಕ್ಬಿಡ್ತೀನಿ, ನಾನು ಅವರನ್ನ, ಅವರಲ್ಲಿದ್ದಂಥ ದುಡ್ಡನ್ನ ನಿಮಗೆಲ್ಲ ಕೊಟ್ಟು ಬಿಡ್ತೀನಿ ಅಂತೆಲ್ಲ ಹೇಳಿದ್ರು. 60 ತಿಂಗಳು ಕಳೀತು. 60 ತಿಂಗಳ ರಿಪೋರ್ಟನ್ನು ಕೊಡಲಿಲ್ಲ ಅವರು. ಅವರು 60 ತಿಂಗಳ ರಿಪೋರ್ಟನ್ನು ಕೊಡಲಿಲ್ಲ. ಅವಾಗ ಕಾಂಗ್ರೆಸ್ ಪಕ್ಷದವರು ನಾವೆಲ್ಲ ಒಟ್ಟಾಗಿಲ್ಲ, ಈ ಸಲ ನಾವು ಸೋಲಿಸ್ಬೇಕು ಮೋದಿಯವ್ರ ವಿರುದ್ಧ ಅನ್ಬೇಕಾದ್ರೆ ಅಚಾನಕ್ಕಾಗಿ ಪುಲ್ವಾಮಾದಲ್ಲಿ ಬಾಂಬ್ ದಾಳಿ ಆಯಿತು. ಆ ಬಾಂಬ್ ದಾಳಿ ಆಗಿರೋದು ಯಾವ ರೀತಿ ಆಯ್ತಪ್ಪ, ಪುಲ್ವಾಮಾ ಅಟ್ಯಾಕ್ ಆಗಿ ಯಾವ ರೀತಿ ಆಯ್ತಪ್ಪ ಅಟ್ಯಾಕ್ ಅಂತ ಹೇಳಿದ್ರೆ ಇವತ್ತಿಗೂ ದೊಡ್ಡ ಪ್ರಶ್ನೆ. ಇಷ್ಟು ದೊಡ್ಡ ಸೆಕ್ಯೂರಿಟಿ ಏನು ಏನ್ ಹೇಳ್ತಾರೆ ಅವರೊಂದು, ನಾನು ಕಾವಲು ಬರೋಕ್ಕಾಗಲ್ಲ ಅಂತ ಇವ್ರು ಹೇಳ್ತಾ ಇದ್ರಲ್ಲ, ಇವರು ಚೌಕಿದಾರ್ ಮೇ ಚೌಕಿದಾರ್ ಅಂತ ಬೊಬ್ಬೆ ಹೊಡೆದ್ರಲ್ಲ, ಆ 340 kg RDX ಎಲ್ಲಿಂದ ಬಂತ ಹಾಗಾದ್ರೆ? ನೀವು ಚೌಕಿದಾರಾಗಿ ಈ ದೇಶ ಕಾದ್ರಲ್ಲ ನೀವು, ಈ 340 kg RDX ಎಲ್ಲಿಂದ ಬಂತು? ಅದು ಸ್ಫೋಟ ಹೇಗಾಯಿತು? ನಾವು ಹೇಳ್ತಿಲ್ಲ ಇದನ್ನ. ಆವತ್ತಿನ ಭಾರತೀಯ ಜನತಾ ಪಕ್ಷದವರು ನೇಮಿಸಿದಂಥ ಗವರ್ನರ್ ಸತ್ಯಪಾಲ್ ಮಲ್ಲಿಕ್ ಅವ್ರು ಹೇಳ್ತಾರೆ ಈ ಮಾತನ್ನ. ನಾವು ಇದ್ರ ಬಗ್ಗೆ ಇಂಟಿಮೇಷನ್ ಕೊಟ್ಟಿದ್ವಿ, ಅಲ್ಲಿನ CRPF ಅವರನ್ನ ನಾವು ಬೈ ರೋಡಲ್ಲಿ ತಗೊಂಡು ಹೋಗೋದು ಬೇಡ, ಅವ್ರನ್ನ ಏರ್ ಲಿಫ್ಟ್ ಮಾಡಿ ಅಂತ ನಾನು ಕೇಳ್ಕೊಂಡೆ, ನಮಗೆ ಇವರು ಬೇಕಾದಂಥ ವಿಮಾನಗಳನ್ನು ಕೊಡಲಿಲ್ಲ ಅನ್ನೋದನ್ನ ಸತ್ಯಪಾಲ್ ಮಲ್ಲಿಕ್ ಅವರು ಈ ಮಾತನ್ನ ಹೇಳ್ತಾರೆ. ಯಾಕೆ ಎನ್ಕ್ವೈರಿ ಆಗಲಿಲ್ಲ ಅದು? ಯಾಕೆ ಇವತ್ತಿನವರೆಗೆ ಅವ್ರು ಯಾರು RDX ಅನ್ನ ಬಾಂಬ್ ಸ್ಫೋಟನೆ ಮಾಡಿ ಸುಮಾರು 40 ಜನ ನಮ್ಮ ಯೋಧರನ್ನ ಕಳ್ಕೊಂಡ್ವಲ್ಲ, ಅವ್ರನ್ನ ಯಾಕೆ ನೀವು ಹಿಡಿಲಿಲ್ಲ? ಮತ್ತೊಂದು ಹೇಳಿದ್ರು, ಮತ್ತೆ ಜನ ಒಂದು ದೇಶದ ರಕ್ಷಣೆ ಬರಬೇಕು ಅಂತ ಹೇಳಿದಾಗ ಮೋದಿನೇ ಬೇಕಾಗ್ಬೋದು, ಈ ಕಾಂಗ್ರೆಸ್ ಅವರಿಂದ ರಕ್ಷಣೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಎರಡನೇ ಸಲನು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ಬಹುಮತವನ್ನು ಕೊಟ್ಟರು. ಸರ್, ಇವತ್ತು 10 ವರ್ಷಗಳ ಕಾಲ ನಿಮಗೆ ಆಡಳಿತವನ್ನು ಕೊಟ್ಟಿದ್ದೀವಿ ನಾವು. ನೀವು ಬರೀ 60 ತಿಂಗಳು ಕೇಳಿದ್ರಿ, ಆದರೆ ಭಾರತ ದೇಶದ ಜನ ನಿಮಗೆ ಮತ್ತೆ 60 ತಿಂಗಳು ಕೊಡ್ತು. ನಿಮ್ಮ ರಿಪೋರ್ಟ್ ಕಾರ್ಡ್ ಇಟ್ಟುಬಿಟ್ಟು ನೀವು ಮತ ಕೇಳಿ ಸರ್. ನೀವು ಈ ದೇಶಕ್ಕೆ ಏನು ಮಾಡಿದ್ದೀರಿ ಅಂತ ಹೇಳಿ ಜನರಿಗೆ ಓಟ್ ಕೊಡಿ. ಎಷ್ಟು ಜನರಿಗೆ ಉದ್ಯೋಗ ಕೊಟ್ಟಿದ್ದೀನಿ ಅಂತ ಕೊಟ್ಬಿಡಿ. ಎಷ್ಟು ಜನ ಭ್ರಷ್ಟಾಚಾರಿಗಳನ್ನ ಹಿಡಿದು ಜೈಲಿಗೆ ಹಾಕಿದ್ದೀನಿ ಅಂತ ಕೊಟ್ಬಿಡಿ. ಎಷ್ಟು ಬ್ಲ್ಯಾಕ್ ಮನಿ ತಂದು ಯಾರ್ಯಾರಿಗೆ ಹಂಚಿದ್ದೀನಿ ಅಂತ ಕೊಟ್ಬಿಡಿ. ನಾನು ಈ ದೇಶನ ಯಾವ ರೀತಿ ರಕ್ಷಣೆ ಮಾಡಿದ್ದೀನಿ ಅಂತ ಜನರಿಗೆ ಹೇಳಿ ಉತ್ತರ. ಅದನ್ನು ಯಾವುದನ್ನು ಹೇಳದೆ ಕಳೆದ 2-3 ನಿನ್ನೆ ಭಾಷಣವನ್ನ ಕೇಳದೆ ನಾನು ಇಲ್ಲಿ ಬರ್ತಾ ಕೇಳ್ತಾ ಇದ್ದೆ, ನನಗೆ ಮೈ ಅನಿಸ್ಬಿಡ್ತು, ಇದು ನಮ್ಮ ದೇಶದ ಪ್ರಧಾನ ಮಂತ್ರಿಯವರು ಮಾಡಿದ ಭಾಷಣನ?
ಯಾಕೆಂತ ಹೇಳಿದ್ರೆ ಪ್ರಧಾನಮಂತ್ರಿ ಅನ್ನೋ ಪದ ಬಹಳ ಗೌರವಾನ್ವಿತ ಪದ ಸರ್. 140 ಕೋಟಿ ಜನರಿಗೆ ಒಬ್ಬ ನಾಯಕ ಆಗುವನು ಪ್ರಧಾನಮಂತ್ರಿ. ಅವರು ಈ ಮಾತನ್ನ ಮಾತಾಡ್ತಾ ಇರೋದ, ಅವರು ರಿಪೋರ್ಟ್ ಕಾರ್ಡ್ ಕೇಳೋದನ್ನ ಇಟ್ಟುಬಿಟ್ಟು ನನ್ನ ಮತ ಕೇಳೋದು ಬಿಟ್ಟುಬಿಟ್ಟು ಜಾತಿ ಮತ್ತು ಧರ್ಮದ ಹೆಸರಲ್ಲಿ ಇವತ್ತು ಮತ ಕೇಳ್ತಾ ಇದ್ದಾರಲ್ಲ ಸರ್. ಸರ್, ಎಲ್ಲಿ ತನಕ ಅಂತ ಹೇಳಿದ್ರೆ ನಮಗೆ ಮರ್ತು ಹೋಗ್ಬಿಟ್ಟಿತ್ತು ತೊಗಲಕ್ಕು ಮೊಗ್ಗಲ್ಲು, ಅವ್ರು ನಾವೇ ಮರ್ತು ಬಿಟ್ಟಿದ್ವಿ. ನಾನು ಓದಿ 40 ವರ್ಷ 50 ವರ್ಷ ಆಗ್ಬಿಟ್ಟಿತ್ತಪ್ಪ ನಮ್ಗೆ. ಇವತ್ತು ಅದನ್ನ ಅವ್ರು ನೆನಪು ಮಾಡ್ಕೊಳ್ತಾ ಇದ್ದಾರೆ, ಔರಂಗಜೇಬನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ ಅವರು. ಇದು ಪ್ರಧಾನಮಂತ್ರಿ ಅವರು ನಮ್ಗೇನು ಸೋಷಿಯಲ್ ಸ್ಟಡೀಸ್ ಅಲ್ಲಿ ಓದಿದ್ದಲ್ಲ ತೊಗಲಕ್ಕು ಮೊಗ್ಗಲ್ಲು, ಅವ್ರನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಸರ್, ಈ ದೇಶನ 60 ವರ್ಷ ಕಾಂಗ್ರೆಸ್ ಪಕ್ಷ ಆಳ್ತಲ್ಲ, ಯಾರ ಮಾಂಗಲ್ಯನ ಕಿತ್ಕೊಂಡಿದೆ ಸರ್ ಇದು? ಯಾರ ಮಾಂಗಲ್ಯನ ಕಿತ್ಕೊಂಡಿದೆ? ಯಾರ ಆಸ್ತಿನ ತಗೊಂಡು ಕೊಟ್ಟಿದೆ? ಇವತ್ತು ಮಾಂಗಲ್ಯ ಕಿತ್ಕೊಂಡವ್ರು ಯಾರು ಸರ್? ಆ 40 ಯೋಧರ ಹೆಂಡತಿಯರು, ಈ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದ್ರಲ್ಲ ಅವರು. ನೀವು ಯಾವ್ದನ್ನ ಯಾವುದೇ ತರ ಇಲ್ವಾ? ರಾಮ ಮಂದಿರ ಕಟ್ಟಿರೋದೇ ನಿಮಗೆ ದೊಡ್ಡ ವಿಷಯನ? ಯಾಕೆ ಸರ್, ನಾವೇನು ರಾಮ ಭಕ್ತರಲ್ವಾ? ನಾವೇನು ದೇವಸ್ಥಾನಕ್ಕೆ ಹೋಗಲ್ವಾ? ನಾವು ಪೂಜೆ ಮಾಡಿಲ್ವಾ? ನಾವು ಇವರಿಂದ ಕಲಿಬೇಕಾಗಿದ್ಯಾ? ನಾವು ಇವರಿಂದ ಕಲಿಬೇಕು ಸರ್. ನಾನು ಅಯೋಧ್ಯೆಗೆ ಹೋಗಿದ್ದೆ. ಅಯೋಧ್ಯೆ ಬಹಳ ಕ್ಯೂರಿಯಾಸಿಟಿಯಲ್ಲಿ ನಾನು ಹೋಗಿದ್ದೆ ಸರ್. ಅಯೋಧ್ಯೆ ಆಗ್ಲಿಕ್ಕೆ ಇನ್ನೂ 3 ವರ್ಷ ಬೇಕು ಸರ್, ಅಯೋಧ್ಯೆ ಸಂಪೂರ್ಣ ಆಗ್ಲಿಕ್ಕೆ. ಯಾರು ಮಾಡ್ಬೇಕಾಗಿತ್ತು? ಈ ದೇಶದ ಒಬ್ಬ ಪ್ರಧಾನಮಂತ್ರಿಯವರು ಒಂದು ಮಂದಿರದ ಉದ್ಘಾಟನೆಗೆ ಹೋಗ್ಬೇಕಾ? ಅವರು ಮಾಡೋ ಪೂಜೆಯನ್ನ ಇಡೀ ದೇಶ ನೋಡ್ಬೇಕಾ? ಈ ದೇಶದಲ್ಲಿ ಬೇರೆ ಕೆಲವರು ಕೃಷ್ಣ ನಂಬೋರು ಇದ್ದಾರೆ, ಕೆಲವರು ದೇವಿ ನಂಬೋರು ಇದ್ದಾರೆ, ಕೆಲವರು ಸಿಗಂದೂರು ಚೌಡೇಶ್ವರಿ ನಂಬೋರು ಇದ್ದಾರೆ. ನೀವು ಅದನ್ನ ಬಿಟ್ಟು ಬಿಟ್ಟು ಈ ಪೂಜೆ ಮಾಡೋದನ್ನ ತೋರಿಸ್ಬಿಟ್ಟು ಇದನ್ನೇ ನಿಮ್ಮ ಇಡೀ ಏನು ನೀವು ಸಾಧನೆ ಮಾಡಿದೀರಾ ಅಂತ ಹೇಳಿದ್ರೆ ಈ ದೇಶದಲ್ಲಿ ರಾಮ ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ಓದಿದ ಪ್ರಕಾರ ಬರೀ ನಾವು 30 ಕೋಟಿ ಜನ ಇದ್ವಂತೆ. ನಮಗೆ ಅಲ್ಲಿ ಊಟ ಮಾಡ್ಲಿಕ್ಕೆ ಅನ್ನ ಇರ್ಲಿಲ್ಲ, ಕೊಡ್ಲಿಕ್ಕೆ ಬಟ್ಟೆ ಇರ್ಲಿಲ್ಲ. ಬ್ರಿಟಿಷರು ಕಂಪ್ಲೀಟ್ ನಮ್ಮ ಖಜಾನೆನ ಖಾಲಿ ಮಾಡಿ ಹೋಗಿದ್ರು. ಈ 60 ವರ್ಷದಲ್ಲಿ 140 ಕೋಟಿ ಜನಸಂಖ್ಯೆ ಆಗಬೇಕಾದ್ರ ಇವತ್ತು ಯಾರಾದ್ರೂ ಬಡವರು ಹೊಟ್ಟೆಗಿಲ್ದವ್ರು ಇದ್ದಾರೆ ಸರ್? ಬಟ್ಟೆಗಿಲ್ದವ್ರು ಇದ್ದಾರೆ ಸರ್? ಇವತ್ತು ಎಷ್ಟು ಪರ್ಸೆಂಟೇಜ್ ಇರ್ಬೋದು ಸರ್? ಇವತ್ತು ಅವತ್ತೇನಿತ್ತು ಇವತ್ತೇನಿದೆ ಕಂಪೇರ್ ಮಾಡ್ಬೇಕಲ್ಲ ಸರ್. ಇದೆಲ್ಲ ಯಾರ ಕಾಲದಲ್ಲಿ ಆಗಿದ್ದ ಹಾಗಾದ್ರೆ? ಉದ್ಯೋಗ ಕೊಟ್ರಿ ಸರ್, ಇವತ್ತು ಉದ್ಯೋಗವನ್ನ ಕಡಿತ ಮಾಡಿದ್ರಲ್ಲ ನೀವು. ಈ ದೇಶದಲ್ಲಿ ರಾಷ್ಟ್ರೀಕರಣವನ್ನ ಮಾಡಿ ಜನರಿಗೆ ಉದ್ಯೋಗವನ್ನು ಕೊಡ್ತಾ ಇತ್ತು. ಆದ್ರೆ ಇವತ್ತು ನೀವು ಖಾಸಗೀಕರಣವನ್ನು ಮಾಡಿ ಉದ್ಯೋಗವನ್ನು ಕಟ್ ಮಾಡ್ತಾ ಇದ್ದೀರಾ. ರಾಷ್ಟ್ರೀಕರಣಗಳನ್ನು ಆಗಿದ್ದವನ್ನೆಲ್ಲ ಖಾಸಗೀಕರಣವನ್ನು ಮಾಡಿ ನಿಮ್ಗೆ ಯಾವ ಕೆಟಗರಿ ಮೇಲೆ ಕೆಲಸ ಕೊಡ್ತಾ ಇತ್ತೋ ಅದನ್ನೆಲ್ಲದನ್ನ ಕಟ್ ಮಾಡಿದ್ರಲ್ಲ ಇವತ್ತು. ಇವತ್ತು ಖಾಸಗೀಕರಣ ಪ್ರೈವೇಟ್ ಅವ್ರಿಗೆ ಯಾವುದೇ ರೀತಿಯ ನಿಮ್ಮ ರಿಸರ್ವೇಶನ್ ಪಾಲಿಸಿ ಅಡಾಪ್ಟ್ ಆಗೋದಿಲ್ಲ. ಆ ರಿಸರ್ವೇಶನ್ ಅನ್ನ ಹಿಂದಿನ ಬಾಗಿಲಿನಿಂದ ಇವತ್ತು ಕ್ಲೋಸ್ ಮಾಡಿ ಇವತ್ತು ನಮ್ಮ ಯುವಕರಿಗೆ ಯುವತಿಯರಿಗೆ ಉದ್ಯೋಗವನ್ನು ನಷ್ಟ ಮಾಡ್ತಾ ಇದ್ದೀರಲ್ಲ ನೀವುಗಳು.
ಕಳೆದ ಸಲ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ನಮ್ಮ ಪಕ್ಷ ಅಧಿಕಾರದಲ್ಲಿರಲಿಲ್ಲ, ಅವ್ರದ್ದೇ ಡಬಲ್ ಇಂಜಿನ್ ಸರ್ಕಾರ ಅವರಲ್ಲಿತ್ತು. ಅವರು ಹಲವಾರು ಭರವಸೆಗಳನ್ನು ಜನರ ಮುಂದೆ ಇಟ್ಟಿದ್ರು. ನಾವು 5 ಗ್ಯಾರಂಟಿಗಳನ್ನು, 5 ಭರವಸೆಗಳನ್ನು ಜನರ ಮುಂದೆ ಇಟ್ವಿ ನಾವು. ಸರಿ, ಈ 5 ಭರವಸೆಗಳು ಯಾಕಪ್ಪ ಬಂತು ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಕ್ಷದವರ ಆಡಳಿತದಲ್ಲಿ ಆದಂಥ ಬೆಲೆ ಏರಿಕೆಗೆ ಕಾಂಪೋಸಿಟ್ ಮಾಡಲಿಕ್ಕೆ ನಾವು ಈ ಗ್ಯಾರಂಟಿಗಳನ್ನು ತಂದ್ವಿ. ಇವತ್ತು ಒಂದು ವೇಳೆ ಉದ್ಯೋಗ ಕೊಟ್ಟಿದ್ರೆ ನಾವು ಅವರಿಗೆ ಯಾವುದೇ ರೀತಿಯ ಯುವ ನಿಧಿಯನ್ನು ಕೊಡಬೇಕಾಗಿರ್ಲಿಲ್ಲ. ನಾವು ಇವತ್ತು ಬೆಲೆಗಳು ಕಮ್ಮಿ ಆಗಿದ್ರೆ ನಾವು ಯಾವುದೇ ರೀತಿಯ ಗೃಹಲಕ್ಷ್ಮಿನ ನಾವು ಕೊಡಬೇಕಾಗಿರ್ಲಿಲ್ಲ, ಗೃಹ ಜ್ಯೋತಿನ ನಾವು ಕೊಡಬೇಕಾಗಿರ್ಲಿಲ್ಲ. ಅದಕ್ಕೆ ಈ ಜನರ ಕಷ್ಟವನ್ನ, ಬವಣೆವನ್ನ ನೋಡಿದಂಥ ಸಂದರ್ಭದಲ್ಲಿ ರೈತರನ್ನ ಭೇಟಿ ಮಾಡಿದ್ರು, ಮಹಿಳೆಯರನ್ನ ಭೇಟಿ ಮಾಡಿದ್ರು, ಅವರ ಕಷ್ಟಗಳನ್ನ ಅವರು ಸಂಪೂರ್ಣ ಅರಿತು ನಮ್ಮಂತ ನಾಯಕರುಗಳಿಗೆ ಎಲ್ಲರಿಗೂ ಕರೆದು ಹೇಳಿದ್ರು, ಬರೋ ಸಲ ಚುನಾವಣೆಯ ಸಮಯದಲ್ಲಿ ನೀವು ಚುನಾವಣೆ ಆದ ಮೇಲೆ ಅಲ್ಲ ನಿಮ್ಮ ಪ್ರಣಾಳಿಕೆಯನ್ನು ಇಡುವಂಥದ್ದು, ನೀವು ಯಾವುದೇ ಮಾಡೋದಾದ್ರೂ ಚುನಾವಣೆ ಮುಂಚೆ ಭರವಸೆಗಳನ್ನು ಕೊಡಿ, ಅದನ್ನು ಈಡೇರಿಸಬೇಕು ಅಂತ ಹೇಳಿದಾಗ ನಾನು ಪ್ರಜಾನಿಧಿಯ ಪ್ರತಿನಿಧಿಯಾಗಿ ಈ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೆ ಹೋದಾಗ ಸುಮಾರು 2000 ಸಲಹೆಗಳು ನಮಗೆ ಬಂದಿತ್ತು.